Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಮಾರ್ನಿಂಗ್ ಮಾರ್ನಿಂಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಟ್ ಆದರೆ ನಾನು ಇಂಟ್ರೊಡಕ್ಷನ್ ಅಷ್ಟೇ ಕೊಡ್ತಾ ಇರೋ ಅಂಥದ್ದು. ಏನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಹಾಗೆ ಕೂಕು ಕೂಕುಗೆ ಏನೆಲ್ಲ ಅಡುಗೆನ ಪ್ರಿಪೇರ್ ಮಾಡಿದೆ ಅದನ್ನು ನಾನು ಚಿಕ್ಕ ಪುಟ್ಟದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋ ಅಂಥದ್ದು. ಹಾಗಾಗಿ ಆ ಒಂದು ವಿಡಿಯೋನ ನಾನು ಈ ಒಂದು ವಿಡಿಯೋದಲ್ಲಿ ವ್ಲಾಗಲ್ಲಿ ನಾನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Friends, welcome back to once again. Friends, ಬೆಳಿಗ್ಗೆಯಿಂದ ಏನೆಲ್ಲ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನ, ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ನಮ್ಮನೇಲಂತೂ ಇರೋದಿಬ್ಬರೇ ಆದ್ರೂ ಕೂಡ ತುಂಬಾ ಅಡುಗೆ ಮಾಡುವಾಗ ಏನು ಅಡುಗೆ ಮಾಡಲಿ ಏನು ಅಡುಗೆ ಮಾಡಲಿ ಅನ್ನೋದೇ ಒಂದು ಯೋಚನೆ ಆಗಿಬಿಡುತ್ತೆ. ಯಾವ ಅಡುಗೆ ಮಾಡಿದ್ರೂ ಕೂಡ ನಮ್ಮ ಕೂಕುಗೆ ಸ್ವಲ್ಪ ಇಷ್ಟ ಆಗೋದು ಅಂತಂದರೆ ಅವಳಿಗೆ ರೈಸ್ ಐಟಮೇ. ರೈಸ್ ಐಟಮ್ ಮಾಡಿ ಮಾಡಿ ಬೋರ್ ಆಗಿರೋದ್ರಿಂದ ನನಗೆ ಸ್ಪೆಷಲ್ ಅಂತಂದರೆ ಇವಾಗ ಚಪಾತಿನ ಏನಾದರೂ ಸಮಥಿಂಗ್ ಮಾಡಬೇಕು. ದೋಸೆ ಮಾಡಿದ್ದೆ, ಎಕ್ಸ್ಟರ್ಡೇ ದೋಸೆ ಮಾಡಿದ್ದಂಥದ್ದು. ಬಟ್ ಆದರೆ ದೋಸೆನೂ ಕೂಡ ಅವಳು ಅಷ್ಟಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗ್ಬಿಟ್ಟು ಇವತ್ತು ಏನು ಮಾಡೋದು ಏನು ಮಾಡೋದು ಅಂತಿದ್ರೆ ಮನೆಯಲ್ಲಿ ಬೀಟ್ರೋಟ್ ಇತ್ತು. ಬೀಟ್ರೋಟು ತಗೊಂಬಂದಿದ್ದು ಹಾಗೆ ಇತ್ತು, ಅದು ಸುಮ್ಮನೆ ಹಾಗೆ ಬಾಡೋಗ್ತಾ ಇತ್ತು. ಅದು ಜಾಸ್ತಿ ಕ್ವಾಂಟಿಟಿಲಿ ಪಲ್ಯ ಮಾಡಿಕೊಟ್ರೆ ಆಶಂಗೂ ಕೂಡ ಅದು ಹೆಲ್ದಿ ಅಂತೇಳ್ಬಿಟ್ಟು, ಅಂದರೆ ಆ ಬೀಟ್ರೋಟಿಂದ ನಾವು ಪಲ್ಯ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ಹೃದಯಕ್ಕೂ ಕೂಡ ಒಳ್ಳೆಯದು, ಹಾಗೆ ಹೆಲ್ತ್ಗೂ ಒಳ್ಳೆಯದು, ರಕ್ತ ಇನ್ಕ್ರೀಸ್ ಆಗುತ್ತೆ, ಇದೆಲ್ಲದಕ್ಕೂ ಕೂಡ ಒಳ್ಳೆಯದು ಅಂತೇಳ್ಬಿಟ್ಟು ನಾನು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಒಂದು ಆಲೋಚನೆ ಮಾಡಿದೆ. ಬಟ್ ಆದರೆ ಬೀಟ್ರೋಟ್ ಪಲ್ಯ ಸಿಂಪಲ್ ಆಗಿದ್ದರೂ ಕೂಡ ತುಂಬಾ ಟೇಸ್ಟಿಫುಲ್ ಆಗಿರುತ್ತೆ. ಎಲ್ಲ ತರಕಾರಿಗಳು ಹತ್ತ ಖಾಲಿ ಆಗ್ತಾ ಇದೆ, ಇನ್ನೇನು ಎಲ್ಲ ಒಮ್ಮೆಕೆಲೆ ತೊಗೊಂಡು ಬಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಫುಲ್ ಎಲ್ಲನೂ ಖಾಲಿ ಮಾಡಿಬಿಡೋಣ ಮನೆಯಲ್ಲಿ ಫ್ರಿಜ್ಜೆಲ್ಲ ನೀಟಾಗಿ ತರಕಾರಿ ಏನಿದೆ ಎಲ್ಲನೂ ಹಳೇದಿದ್ದರೆ ಏನಾಗುತ್ತೆ ಅಂತಂದರೆ ಮತ್ತೆ ಅದ್ರ ಮೇಲೆ ತೊಗೊಂಬಂದು ಅದ್ರ ಮೇಲೆ ಸುಮ್ಮನೆ ಸ್ವಲ್ಪ ಇದ್ರೂ ಮತ್ತೆ ಇನ್ನು ಹಸ್ರುಗಾಯಿ ಜೊತೆಗೆ ಹಸ್ರುಗಾಯಿ ಅಥವಾ ಟೊಮೊಟೊ ಜೊತೆ ಟೊಮೊಟೊ, ಕೊತ್ತಂಬರಿ ಜೊತೆ ಕೊತ್ತಂಬರಿ ತಂದುಬಿಟ್ರೆ ಸ್ವಲ್ಪ ಹಳೇದೆಲ್ಲ ಹಾಳಾಗ್ತಾನೆ ಹೋಗುತ್ತೆ. ಅದು ಬಾಡೋಗಿರೋದು ನೋಡಿದರೆ ನಮಗಂತೂ ಹಳೇದು ಬಾಡೋಗಿರೋದು ನೋಡಿದ್ರೆ ಫ್ರೆಶ್ ಆಗಿರೋದನ್ನ ಯೂಸ್ ಮಾಡ್ತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ಫುಲ್ ಖಾಲಿ ಮಾಡೋಣ ಅಂತೇಳ್ಬಿಟ್ಟು ಲಾಸ್ಟಿಗೆ ಉಳಿದಿರೋ ಅಂಥದ್ದೇ ಬೀಟ್ರೋಟು ನಮ್ಮ ಮನೆಯಲ್ಲಿ. ಹಾಗಾಗಿ ನಾನಿವತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಹಾಗೆ ಮಾರ್ನಿಂಗೇ ಇದೆಲ್ಲ ಸ್ಲ್ಯಾಬೆಲ್ಲ ಒರೆಸಿ ನೀಟ್ ಮಾಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಬಟ್ಟೆ ಎಲ್ಲ ಇಟ್ಟು ನೀಟಾಗಿ ಗ್ಯಾಸ್ ಸ್ಟವ್ ಎಷ್ಟು ಚೆಂದ ಕಾಣುತ್ತೆ ಅಲ್ವಾ. ಈ ಥರ ಡೈಲಿ ಇದ್ದರೆ ನಮ್ಮ ಆಶೆ ಅಂತೂ ತುಂಬಾ ಖುಷಿಯಾಗುತ್ತೆ. ತಿಂಡಿ ಬಂದು ಚಪಾತಿ ಬೀಟ್ರೋಟ್ ಪಲ್ಯ, ಸಾಯಂಕಾಲಕ್ಕೆ ಸಾರು ಬಂದು ಮೊಸರು ಸಾರು ಈಗಲೇ ಮಾಡ್ಬಿಡ್ತೀವಿ ವಿತ್ ಅನ್ನ.
ಹ್ಞೂ
ಅದ್ರ ಜೊತೆಗೆ ಇನ್ನೇನು ಮಾಡೋದಕ್ಕಾಗುತ್ತೆ ಅಷ್ಟೇ.
ಅಷ್ಟೇನಾ? ಹ್ಞೂ.
ಅದೇ ಇವಾಗ ನಾನು ಸೊಪ್ಪೆಲ್ಲ ತೊಳೆದ್ಬಿಟ್ಟು ಹಸಿರುಗಾಯಿ ಎಲ್ಲ ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಟೊಮೆಟೊ ಹೆಚ್ಕೊಂಡ್ಬಿಟ್ಟು ಕುಕ್ಕರ್ಗೆ ಹಾಕಿಡೋದು.
ಹ್ಞೂ. ಆಯ್ತು.
ಫ್ರೆಂಡ್ಸ್, ಇಂದಿನ ಒಂದು ವ್ಲಾಗಲ್ಲಿ ನಾನು ನಮ್ಮ ಅಪ್ಪಾಜಿ ಡೆತ್ ಆಗಿ ಇಲ್ಲಿಗೆ ಒಂದು ವರ್ಷ ಈ ತಿಂಗಳಿಗೆ ಅಂತ ಅನ್ನೋದನ್ನು ಇಲ್ಲಿಗೆ ಒಂದು ತಿಂಗಳು ಅಂತ ಹೇಳ್ಬಿಟ್ಟಿದ್ದೀನಿ. ಸಾರಿ ಫ್ರೆಂಡ್ಸ್, ಹೇಳಿದ್ದು ಹಾಗೆ ಮಿಸ್ ಆಗಿ ಅದು ಆ ವರ್ಡ್ ಆಗಿದೆ. ವರ್ಷ ಅಂತ ಹೇಳೋದನ್ನ ಹೋಗಿ ಈ ತಿಂಗಳಿಗೆ ಅಂತ ಅನ್ನೋದನ್ನ ಎಲ್ಲ ಮಿಕ್ಸ್ ಆಗಿಬಿಟ್ಟು ಈ ಥರ ಹೇಳ್ಬಿಟ್ಟಿದ್ದೀನಿ. ಅಂದರೆ ಈ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ನಮ್ಮ ಅಪ್ಪಾಜಿ ಡೆತ್ ಆಗಿ ಒಂದು ವರ್ಷ ಫೆಬ್ರವರಿಗೆ ಅಂತ ಹೇಳೋದಕ್ಕೋಗಿ ಈ ತಿಂಗಳು ಅನ್ನೋದನ್ನು ನಾನು ಒಂದು ವರ್ಷ ಅಂತ ಒಂದು ವರ್ಷ ಅನ್ನೋದನ್ನು ಒಂದು ತಿಂಗಳು ಅಂತ ಮೆನ್ಷನ್ ಮಾಡಿದ್ದೀನಿ. ಸಾರಿ ಕೇಳ್ತಾ ಇದ್ದೀನಿ, ಯಾರಾದರೂ ಮಿಸ್ ಆಗಿ ಕರೆಕ್ಷನ್ ಆಗಿದರೆ ಸಾರಿ. ಫ್ರೆಂಡ್ಸ್, ಇಲ್ಲಿ ನಾನು ಮಸೊಪ್ಪು ಸಾಂಬಾರನ್ನ ಮಾಡ್ತಾರಂಥದ್ದು. ಇದಕ್ಕೆ ಹೆಸ್ರು ಬೇಳೆ ಒಡಕಿರುತ್ತಲ್ವ, ಹೆಸ್ರು ಕಾಳನ್ನ ಹಾಕಿದ್ದೀನಿ, ತೊಗರಿ ಬೇಳೆ, ಹಾಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಶಕುಂತಲ ಸೊಪ್ಪು ಮತ್ತು ಅರಿಶಿನ ಪುಡಿ, ಒಂದು ಸ್ಪೂನ್ ಸಾಂಬಾರು ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಲೋಟ ನೀರು ಹಾಕಿಬಿಟ್ಟು ನಾನು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ನಾನು ವಿಷಲ್ ಹಾಕಿಬಿಟ್ಟು ಇವಾಗ ಸ್ಟವ್ ಹಚ್ಚಿ ನಾನು ಕುಕ್ಕರ್ನ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಒಂದರಿಂದ ಎರಡು ವಿಷಲ್ ಕೂಗಿದ್ರೆ ತುಂಬಾ ಚೆನ್ನಾಗಿ ಸ್ಮೂತಾಗಿ ಬೆಂದಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಬೀಟ್ರೋಟ್ನ ನಾನು ಸಿಪ್ಪೆಲ್ಲ ತೆಗೆದ್ಬಿಟ್ಟು ನಾನು ಇವಾಗ ಬೀಟ್ರೋಟ್ನ ತುರ್ಕೋಬೇಕಾಗುತ್ತೆ. ನಮ್ಮನೇಲಿ ಬೀಟ್ರೋಟ್ ತುರಿದು ಮಾಡಿದರೆ ನಮ್ಮ ಆಶಂಗೆ ಇಷ್ಟ ಆಗುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ. ಅದು ಹೆಚ್ಚಿ ಮಾಡಿದರೆ ಅವಳಿಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ತುರಿಯೋಂಥದ್ದು. ಅವಳು ಈ ತುರಿದ್ರೂ ಪರವಾಗಿಲ್ಲ, ಬೇಕಿದ್ರೆ ಅವಳ ಕೈಯಲ್ಲೇ ಕೊಟ್ಟರೆ ಅವಳೇ ನಾನೇ ಬೇಕಿದ್ರೆ ತುರ್ಕೊಡ್ತೀನಿ, ಬಟ್ ಆದರೆ ಹೆಚ್ಚಕ್ಕೆ ಮಾತ್ರ ಹೋಗ್ಬೇಡಮ್ಮ, ನಂಗೆ ತಿನ್ನೋಕೆ ಇಷ್ಟ ಆಗೋದಿಲ್ಲ ಬೀಟ್ರೋಟ್ ಪಲ್ಯ ಅಂತೇಳಿ. ಹಾಗಾಗಿ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ ಅಂತೇಳಿ ನಾನು ಅದನ್ನು ತುರಿಯೋಂಥದ್ದು, ಹಾಗೆ ತುರಿದು ಮಾಡೋವಂಥದ್ದು. ಫ್ರೆಂಡ್ಸ್, ಇವಾಗ ತುರಿದೆಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಬೀಟ್ರೋಟ್ನ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಕಡಲೆಬೇಳೆ ಹಾಕಿದ್ದೀನಿ, ಎರಡು ಅಥವಾ ಮೂರು ಏನಂದರೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಹಸ್ರಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಈರುಳ್ಳಿ ಹಾಕಿ ಕೊತ್ತಂಬರಿ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊತೀನಿ. ಚೆನ್ನಾಗಿ ಇದೆಲ್ಲ ಎಣ್ಣೆಯಲ್ಲಿ ಬೆಂದ ನಂತರ ನಾನು ಈ ಬೀಟ್ರೋಟ್ ಏನಿದೆ ಅಲ್ವಾ ತುರಿದಿರೋಂಥದ್ದು, ಈ ಬೀಟ್ರೋಟ್ನ ಹಾಕೋವಂಥದ್ದು ಸುಮಾರು ದಿನಗಳಾಗೋಯ್ತು ಅಂತಲೇ ಹೇಳ್ಬೋದು. ತುಂಬ ದಿನ ಆಗೋಯ್ತು. ಯಾವುದೇ ಒಂದು ಅಡುಗೆ ಮಾಡಿದ್ರು ತಿಂಗಳು ಮೇಲಿಗಿಂತ ಜಾಸ್ತಿನೇ ಆಗೋಗಿರುತ್ತೆ ಫ್ರೆಂಡ್ಸ್. ನಾನು ಲೆಕ್ಕ ಮಾಡಿದರೆ ತುಂಬ ತಿಂಗಳಿಗಿಂತಲೇ ಜಾಸ್ತಿ ಆಗೋಗಿರುತ್ತೆ. ಇವಾಗ ಈ ಬೀಟ್ರೋಟ್ನ ಹಾಕಿ ಚೆನ್ನಾಗಿ ಏನು ನಾನು ಒಗ್ಗರಣೆ ಹಾಕಿದ್ನಲ್ಲ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಏನಂದರೆ ಕಲ್ಲುಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಅದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ನೀರೇನು ಹಾಕೋ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಕಾಲು ಲೋಟದಷ್ಟು ನಾವು ಕಾಫಿ ಟೀ ಕುಡಿತೀವಲ್ವ, ಆ ಒಂದು ಲೋಟದಲ್ಲಿ ಕಾಲು ಲೋಟ ನೀರನ್ನ ಹಾಕಿದರೆ ಸಾಕು. ಅದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಬಾಯ್ಲ್ ಮಾ ಬಾಯ್ಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಬೆಂದಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ನೀರಿದೆ, ಅದೆಲ್ಲನೂ ಕೂಡ ಚೆನ್ನಾಗಿ ಬೆಂದ್ಕೊಳುತ್ತೆ, ಹಬೆ ಒಳಗೆ ಬೆಂದ್ಕೊಳುತ್ತೆ ಅಂತಲೇ ಹೇಳ್ಬೋದು. ಇದು ಈ ಒಂದು ಬೀಟ್ರೋಟ್ ಪಲ್ಯ ತುಂಬಾ ಇಷ್ಟ ಆಗುತ್ತೆ ನಮ್ಮ ಆಶಂಗೆ. ಹಾಗಾಗಿ ನಾನು ಈ ಒಂದು ಬೀಟ್ರೋಟ್ ಪಲ್ಯನ ಮಾಡಿದ್ದಂಥದ್ದು. ಬಟ್ ಆದರೆ ಡೈಲಿ ಅಂದರೆ ವಾರಕ್ಕೊಮ್ಮೆನೂ ಕೂಡ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಆದರೆ ಅಪರೂಪನೇ ಆಗೋಯ್ತು, ತುಂಬಾ ದಿನಾನೇ ಆಗೋಯ್ತು ಅಂತಲೇ ಹೇಳ್ಬೋದು ಬೀಟ್ರೋಟ್ ಪಲ್ಯ ಮಾಡಿ. ಅದ್ರ ಜೊತೆಗೆ ಚಪಾತಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಪೂರಿಗಿಂತ ಚಪಾತಿನೇ ಬೆಟರ್ ಅಂತಲೇ ಹೇಳ್ಬೋದು I think.
ಫ್ರೆಂಡ್ಸ್, ಇವಾಗ ನಾನು ಇನ್ನೊಂದು ಕಡೆ ಸ್ಟವ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಆಯಿಲ್ ಹಾಕಿ ಸಾಸಿವೆ ಹಾಕಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಇವಾಗ ಮಸ್ತಿರೋಂಥ ಏನು ಮಸೊಪ್ಪು ಸಾಂಬಾರು ಇತ್ತಲ್ವ, ಆ ಒಂದು ಸಾಂಬಾರನ್ನ ಹಾಕಿ ಒಗ್ಗರಣೆ ಹಾಕ್ತಾ ಇರೋಂಥದ್ದು. ಈ ಕಡೆ ಬೀಟ್ರೋಟ್ ಪಲ್ಯ ಚಪಾತಿನೂ ಕೂಡ ರೆಡಿಯಾಗಿತ್ತು. ಇವತ್ತಿನ ನಮ್ಮ ಒಂದು ಬ್ರೇಕ್ಫಾಸ್ಟ್ ಇದೇ ಆಗಿತ್ತು, ಹಾಗೆ ಲಂಚು ಕೂಡ ಇದೆ ಅಂತಲೇ ಹೇಳ್ಬೋದು. ಹಂಗಾಗಿ ಈ ಪಲ್ಯ ಇತ್ತು ನೆನ್ನೆದು, ಅವರೆಕಾಳು ಹಾಗೆ ಕ್ಯಾಪ್ಸಿಕಮ್ಮಿಂದ ಮಾಡಿರೋ ಅಂಥದ್ದು ಒಂದು ಪಲ್ಯ ಇತ್ತು. ಅದು ಯಾಕೋ ಇಷ್ಟ ಆಗಲಿಲ್ಲ, ಚೆನ್ನಾಗೇ ಇತ್ತು. ಬಟ್ ಆದರೆ ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಬೀಟ್ರೂಟ್ ಪಲ್ಯನೇ ತಿಂದೆ, ಸೈಡಿಗೆ ಹಾಕ್ಕೊಂಡಿದ್ದು ಅಷ್ಟೇ, ನೆನೆ ತಿನ್ನೋದಕ್ಕೆ ಆಗಲಿಲ್ಲ. ಆಶಾನೂ ಕೂಡ ಅವಳು ಬೇಡ ನಂಗೆ ಬೀಟ್ರೂಟ್ ಪಲ್ಯನೇ ಇಷ್ಟ ಅಂತ ಹೇಳಿ ಅವಳು ಕೂಡ ತಿನ್ನಲಿಲ್ಲ. ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ನನಗೆ ಈ ಥರ ವೇಸ್ಟ್ ಆಗುತ್ತೆ ಅನ್ನಂಗಿದ್ರೆ ಅಷ್ಟು ಕ್ವಾಂಟಿಟಿಲಿ ನಾನು ಮಾಡೋದಿಲ್ಲ ಅಡುಗೆ, ಜಾಸ್ತಿ ಕ್ವಾಂಟಿಟಿಲಿ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಸಲ ವೇಸ್ಟ್ ಆಯಿತು, ಯಾವುದು ಕೂಡ ಮಿಕ್ಕೋ ಥರನೂ ಮಾಡೋದಿಲ್ಲ. ಮಿಕ್ಕಿದ್ರೂ ಅದು ನಾವು ಮತ್ತೆ ಎಕ್ಸ್ ನೆಕ್ಸ್ಟ್ ನಾವು ಊಟ ಮಾಡೋ ಥರನೇ ಮಾಡಿರ್ತೀನಿ, ಊಟ ಮಾಡೋ ಥರನೇ ಎಕ್ಸ್ಟ್ರಾನೇ ಮಾಡಿರ್ತೀನಿ. ಬಟ್ ಅದು ಇದೊಂದು ಪಲ್ಯ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವಾಗ ಗುರುವಾರ ಅಲ್ವಾ, ಗುರುವಾರ ಅಂದರೆ ನಮ್ಮ ಮನೇಲಿ ಆಬ್ವಿಯಸ್ಲಿ ಈ ಒಂದು ಕೆಲಸ ಇಷ್ಟಿದ್ದೇ ಇರುತ್ತೆ. ಬೆಡ್ ಕವರ್ ಚೇಂಜ್ ಮಾಡೋದು, ಹಾಗೆ ನಾಳೆ ಒಂದು ಶುಕ್ರವಾರಕ್ಕೆ ನಾವೇನು ರೆಡಿ ಆಗಬೇಕಲ್ವ, ಇದೆಲ್ಲ ಪ್ರಿಪೇರು, ಧೂಳು ಗುಡಿಸ್ಕೊಳ್ಳೋದು ಅಥವಾ ಬೆಡ್ ಕವರ್ ಚೇಂಜ್ ಮಾಡೋವಂಥದ್ದು. ಮನೆಯಲ್ಲಿ ಗ್ಯಾಸ್ ಸ್ಟವ್ ಆ್ಯಸ್ ಯೂಶುವಲ್ ಹೇಳಬೇಕು ಅಂದರೆ ಪ್ರತಿದಿನವೂ ಒರೆಸ್ತಾನೆ ಇರ್ತೀನಿ. ದಿನಕ್ಕೆ ಎರಡರಿಂದ ಮೂರು ಸಲನೂ ಕೂಡ ವಾಶ್ ಮಾಡ್ತಾನೆ ಇರ್ತೀನಿ ಸ್ಲ್ಯಾಬು ಹಾಗೆ ಗ್ಯಾಸ್ ಸ್ಟವ್.
ಫೈನಲಿ ನಾವಿವತ್ತು ಗುರುವಾರ ಈ ಒಂದು ಕವರ್ನ ಹಾಕಿದ್ದೀವಿ ಬೆಡ್ಗೆ.
ಈ ಒಂದು ಬೆಡ್ ಕವರ್ನ ನಾವು ರಿಮೂವ್ ಮಾಡಿದ್ದಾದಮೇಲೆ ವಾಶ್ ಮಾಡೋದಿದೆಯಲ್ಲ, ಈ ಟೈಮಲ್ಲೇ ನಮ್ಮ ಮನೇಲಂತೂ ವಾಷಿಂಗ್ ಮಿಷಿನ್ ಕೆಟ್ಟೋಗಿರೋಂಥದ್ದು. ಹ್ಯಾಂಡ್ ವಾಶ್ ಮಾಡೋದಕ್ಕೆ ದೊಡ್ಡ ಕವರು ಅಂತ ಅನಿಸುತ್ತೆ. ಅಂದರೆ ದೊಡ್ಡ ಕವರ್ ಅಂದರೆ ದೊಡ್ಡ ಒಂದು ಬೆಡ್ಶೀಟು ಏನೋ ಮಾಡೋದಕ್ಕಾಗೋದಿಲ್ಲ. ಬಟ್ ಆದರೆ ಅಂಥ ಧೂಳು ದುಮ್ಮಿ ಏನು ಇರೋದಿಲ್ಲ, ಆದರೂ ಕೂಡ ಹ್ಯಾಂಡ್ ವಾಶ್ ಮಾಡ್ಬೋದು. ಬಟ್ ಆದರೆ ಅದು ನೀಟಾಗಿ ಎಲೆಕ್ಟ್ರಿಕ್ ಇಲ್ಲದೆ ಇದ್ದಿದ್ದೆ ಒಂಥರ ಚೆನ್ನಾಗಿರೋದು. ಬಟ್ ಅದು ಎಲೆಕ್ಟ್ರಿಕ್ ಇರೋದ್ರಿಂದ ಏನೋ ಒಂಥರ ಡಿಫ್ರೆಂಟ್ ಅದು ಬಟ್ಟೆ ನಾವು ವಾಶ್ ಮಾಡೋದು ಅಂತ ಅನ್ನೋ ಒಂದು ಫೀಲ್ ಆಗುತ್ತೆ. ಪರವಾಗಿಲ್ಲ, ವಾರಕ್ಕೊಮ್ಮೆ ಅಲ್ವಾ, ಏನೋ ಒಂದು ಮ್ಯಾನೇಜ್ ಮಾಡಬೇಕಾಗುತ್ತೆ. ವಾಷಿಂಗ್ ಮಿಷಿನ್ನು ಚೆನ್ನಾಗಿತ್ತು ಅಂದಿದ್ರೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೋದಾಗಿತ್ತು. ಇವಾಗಂತೂ ನಾನು ಡೈಲಿನೂ ಹ್ಯಾಂಡ್ ವಾಶ್ ಮಾಡೋದಾಗ್ಬಿಟ್ಟಿದೆ. ಎರಡು ದಿನದ ಒಂದು ಬಟ್ಟೆ ಇವು ಒಗೆದು ಒಗೆದು ಕೂಡಾಕಿ ಒಂದು ಸಲ ಮಡ್ಚ್ತಾ ಇರೋಂಥದ್ದು ಎಷ್ಟೊಂದು ಜಾಸ್ತಿ ಅನ್ನೋ ಥರ ಆಗಿದೆ. ಇಬ್ಬರು ಆದ್ರೂ ಕೂಡ ಇಷ್ಟೊಂದು ನಮಗೆ ಕೆಲಸ ದೊಡ್ಡ ಟಾಸ್ಕ್ ಥರ ಪೆಂಡಿಂಗ್ ಇಟ್ಟಿದ್ದೀವಿ ನಾನು ನನ್ನ ಮಗಳು. ಇವ ನಾನು ಮಡಿಸ್ತೀನಿ, ಆಶಾ ಮಡಿಸ್ತಾಳೆ, ಈ ಥರ ಅಂದ್ಕೊಂಡು ಅಂದ್ಕೊಂಡೆ ಎರಡು ದಿನದ ಒಂದು ಬಟ್ಟೆಗಳ್ನ ನಾನು ಇಷ್ಟು ದಿನ ಇಷ್ಟೊಂದು ಮಾಡಿಕೊಂಡು ಲಾಟ್ ಮಾಡಿಕೊಂಡು, ಅಂದರೆ ಲಾಟ್ ಅಂದರೆ ಗುಡ್ಡೆ ಅಂತ ಹೇಳ್ತಾರಲ್ವ ನಮ್ಮ ಕಡೆ, ಹಾಗೆ ಹೇಳ್ತಾರೆ. ಇವಾಗ ಮಡಿಸ್ತಾ ಇರೋಂಥದ್ದು ಬಟ್ಟೆನ.
ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ ಬಂದ್ರಲ್ವಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದಿಲ್ಲ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.